ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫೆಬ್ರವರಿ 17ನೇ ತಾರೀಕು ನಡೆಯಲಿರುವ ಸೂರ್ಯಗ್ರಹಣ ವೃಷಭ ರಾಶಿಯವರಿಗೆ ತುಂಬ ಮಹತ್ವದ ಸೂಚನೆಗಳನ್ನು ನೀಡ್ತಾ ಇದೆ. ಯಾಕೆಂದರೆ ಅದೇ ದಿನ ಶಿವರಾತ್ರಿ, ಅಮಾವಾಸ್ಯೆ ಮತ್ತು ಗ್ರಹಣ ಈ ಮೂರು ಶಕ್ತಿಶಾಲಿ ಘಟನೆಗಳು ಒಂದೇ ದಿನ ಸೇರಿಕೊಂಡಿದೆ. ಜೊತೆಗೆ ಈ ಮಾಸದಲ್ಲೇ ಶನಿ ಜಯಂತಿ ಕೂಡ ಬರುತ್ತೆ. ಶನಿಯ ಪ್ರಭಾವದಿಂದ ಜೀವನದಲ್ಲಿ ಸ್ಥಿರತೆ ಇಲ್ಲ, ದುಡಿದಷ್ಟು ಫಲ ಸಿಗ್ತಾ ಇಲ್ಲ, ಮನಸ್ಸಿಗೆ ಭಾರ, ಹಣ ಬಂದರೂ ಕೂಡ ಉಳಿಯದೆ ಹೋಗ್ತಾ ಇದೆ ಅನ್ನೋ ಈ ಭಾವನೆ ವೃಷಭ ರಾಶಿಯವರನ್ನು ಕಾಡ್ತಾ ಇದ್ರೆ ಈ ಫೆಬ್ರವರಿ ಮಾಸ ನಿಮಗೆ ಬಹಳ ನಿರ್ಣಾಯಕವಾಗಿರುತ್ತೆ. ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ವೃಷಭ ರಾಶಿಯವರ ಫೆಬ್ರವರಿ ಮಾಸದ ಭವಿಷ್ಯವನ್ನು ಆರಂಭ ಮಾಡೋಣ. ಈ ಮಾಸದಲ್ಲಿ ಗ್ರಹಗಳ ಚಲನೆ ನೋಡೋದಾದರೆ ಫೆಬ್ರವರಿ 3ರಂದು ಬುಧ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. 5ರಂದು ಶುಕ್ರ ಕೂಡ ಅದೇ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. 12ರಂದು ಸೂರ್ಯ ಮತ್ತು 25ರಂದು ಕುಜ ಗ್ರಹನು ಅದೇ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ನಾಲ್ಕು ಪ್ರಮುಖ ಗ್ರಹಗಳು ಒಂದೇ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ಜಾಗತಿಕ ಮಟ್ಟದಲ್ಲಿ ಅಶಾಂತಿ, ಆರ್ಥಿಕ ಗೊಂದಲ, ಯುದ್ಧ ಭೀತಿ ಹೆಚ್ಚಾಗುವ ಸೂಚನೆ ಕೂಡ ಇದೆ. ಈ ಗ್ರಹಣ ಭಾರತಕ್ಕೆ ನೇರ ಗೋಚಾರ ಇಲ್ಲದೇ ಇದ್ರೂ ಕೂಡ ಅದರ ಪ್ರಭಾವ ಇರುತ್ತೆ. ಇದು ಎಲ್ಲರ ಜೀವನ ಮೇಲೂ ಅದರ ಪ್ರಭಾವ ಅಂತೂ ಇದ್ದೇ ಇರುತ್ತೆ. ವೃಷಭ ರಾಶಿಯವರು ಸ್ವಭಾವದ ಶಾಂತ ಪ್ರಿಯರು, ಸ್ಥಿರ ಮನಸ್ಸಿನವರು, ದುಡಿತಾ ಇರ್ತಾರೆ, ಅದರ ಫಲಕ್ಕಾಗಿ ತಾಳ್ಮೆಯನ್ನು ಕೂಡ ವಹಿಸ್ತಾ ಇರ್ತಾರೆ. ಆದರೆ ಈ ಮಾಸದಲ್ಲಿ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಕೆಲಸಗಳಲ್ಲಿ ವಿಳಂಬ ಆಗುತ್ತೆ, ಹಣಕಾಸಿನ ಅಡೆತಡೆ ಮತ್ತು ಕುಟುಂಬದಲ್ಲಿ ಒತ್ತಡ, ಆರೋಗ್ಯದಲ್ಲಿ ದಣಿವು ಇವೆಲ್ಲ ಕೂಡ ಕಾಣಿಸ್ಕೊಳ್ಬಹುದು. ವ್ಯಾಪಾರ ಮಾಡ್ತಾ ಇರೋರಿಗೆ ಲಾಭ ನಿಧಾನವಾಗಿ ಬರಬಹುದು, ಆದರೆ ಖರ್ಚು ಹೆಚ್ಚಾಗುವ ಸಾಧ್ಯತೆ ಕೂಡ ಇರುತ್ತೆ. ಉದ್ಯೋಗದಲ್ಲಿರುವವರಿಗೆ ಕೆಲಸದ ಹೊರೆ, ಮೇಲಾಧಿಕಾರಿಗಳ ಒತ್ತಡ, ಮಾನಸಿಕ ಅಸಮಾಧಾನ ಕಾಣಿಸಿಕೊಳ್ಬಹುದು. ಪ್ರೀತಿ ಮತ್ತು ದಾಂಪತ್ಯ ಜೀವನದಲ್ಲಿ ಅಹಂಕಾರ ಅಥವಾ ಒಂದು ಜಿಡ್ಡಿನಿಂದ ಜಗಳಗಳು ಆಗುವ ಸಾಧ್ಯತೆ ಕೂಡ ಇದೆ. ಈ ಎಲ್ಲ ಸಮಸ್ಯೆಗಳು ಇವೆಲ್ಲವುಗಳು ಇಂದ ನೀವು ಹೊರ ಬರಬೇಕು ಅಂದರೆ ಒಂದು ಸರಳ ಆದರೆ ಬಹಳ ಪರಿಣಾಮಕಾರಿಯಾದ ಒಂದು ಶಿವತಂತ್ರವನ್ನು ನಿಮಗೆ ಹೇಳ್ಕೊಡ್ತೇನೆ. ಶಿವರಾತ್ರಿ ದಿನ ಮನೆಯಲ್ಲಿ ಒಂದು ಚಿಕ್ಕ ಶಿವಲಿಂಗವನ್ನು ತಂದುಬಿಡಬೇಕು. ಪ್ರತಿ ಅಮಾವಾಸ್ಯೆ, ಪ್ರತಿ ಸೋಮವಾರ ಬೆಳಗ್ಗೆ ಅರ್ಧ ಗಂಟೆ ನೀವು ಸಮಯ ತೆಗೆದುಕೊಂಡು ಶಿವಲಿಂಗವನ್ನು ಶುಚಿಗೊಳಿಸಿ ನೀರಿನಿಂದ ತೊಳೆದು ಪಂಚಾಮೃತ ಅಭಿಷೇಕ ಮಾಡಿ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇವೆಲ್ಲ ಮಿಕ್ಸ್ ಮಾಡಿ ಅಭಿಷೇಕವನ್ನು ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರವನ್ನು 108 ಬಾರಿ ಜಪ ಮಾಡಿ, ಬಿಲ್ವಪತ್ರೆ ಅರ್ಪಣೆ ಮಾಡಿ. ಅದು ಇಲ್ಲ ಅಂತಂದರೆ ಶಿವ ಅಷ್ಟೋತ್ತರ ಪಠವನ್ನು ಕೂಡ ಇದು ಮಾಡಬಹುದು.
ನಂತರ ಬಾಳೆಹಣ್ಣು ಅಥವಾ ಪಾಯಸ ಏನಾದರೂ ಇಟ್ಟು ನೈವೇದ್ಯ ಮಾಡಿ, ಧೂಪ ದೀಪ ತೋರಿಸಿ ನಿಮ್ಮ ಮನೋ ಇಚ್ಛೆಗಳನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ. ಈ ತಂತ್ರವನ್ನು ನಿರಂತರವಾಗಿ ನೀವು ಮಾಡಿದರೆ ಜಸ್ಟ್ ಒಂದು ವರ್ಷದಲ್ಲೇ ನಿಮಗೆ ಸಾಕಷ್ಟು ಬದಲಾವಣೆಗಳನ್ನೋದು ನಿಮ್ಮ ಜೀವನದಲ್ಲಿ ನೋಡ್ತೀರಾ. ಹಣಕಾಸಿನ ಅಡೆತಡೆಗಳು, ಶತ್ರು ಭೀತಿ, ಮಾನಸಿಕ ಒತ್ತಡ ನಿಧಾನವಾಗಿ ದೂರವಾಗುತ್ತೆ. ಈಗ ವೃಷಭ ರಾಶಿಯವರ ಫೆಬ್ರವರಿ ಮಾಸದ ಅದ್ರ ಬಗ್ಗೆ ನೋಡೋದಾದರೆ, ಈ ರಾಶಿಯವರು ಈ ಮಾಸದಲ್ಲಿ ಕೆಲಸದ ವಿಚಾರದಲ್ಲಿ ತುಂಬ ಸಹನೆ ವಹಿಸಬೇಕಾಗುತ್ತೆ. ಆತುರದಿಂದ ತೆಗೆದುಕೊಂಡ ನಿರ್ಧಾರ ಏನಿದೆ ನಷ್ಟವನ್ನು ಕೊಡಬಹುದು. ಹಣದ ವಿಚಾರದಲ್ಲಿ ಅತಿಯಾದ ನಂಬಿಕೆ ಇಟ್ಕೊಂಡ್ರೆ ಮೋಸವಾಗುವ ಸಾಧ್ಯತೆ ಕೂಡ ಇರುತ್ತೆ. ಹಳೆಯ ಫ್ರೆಂಡ್ಸ್ ಅಥವಾ ಸಂಬಂಧಿಕರಿಂದ ಹಣಕಾಸಿನ ಒತ್ತಡ ಬರಬಹುದು. ಆರೋಗ್ಯದ ಕಡೆ ಗಂಟಲು, ಕಂಠಭಾಗ ಏನಿದೆ ಅದು ನೋವು, ಕಣ್ಣು, ಶುಗರ್ ಸಂಬಂಧಿತ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಈ ಮಾಸದಲ್ಲಿ ಮಹಾಲಕ್ಷ್ಮಿ ಅಥವಾ ದುರ್ಗಾದೇವಿ ಆರಾಧನೆ ಮಾಡಿದರೆ ಆರ್ಥಿಕ ಸ್ಥಿರತೆ ಹೆಚ್ಚಾಗುತ್ತೆ. ಶುಕ್ರವಾರ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಹೂವಿನ ಅರ್ಚನೆ ಮಾಡಬೇಕು. ವಿಡಿಯೋ ನೋಡ್ತಿದ್ದವರು ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಹಾಕೋದನ್ನು ಮರಿಬೇಡಿ. ವೃಷಭ ರಾಶಿಯ ಅಧಿಪತಿ ಶುಕ್ರ, ತತ್ವ ಭೂಮಿ, ದಿಕ್ಕು ದಕ್ಷಿಣ ಮತ್ತು ಪೂರ್ವ. ಇನ್ನು ರಾಶಿ ರತ್ನ ಬಗ್ಗೆ ಹೇಳೋದಾದರೆ ವಜ್ರ ಅಥವಾ ಓಪಲ್. ಅದೃಷ್ಟ ಬಣ್ಣ ಬಿಳಿ ಮತ್ತು ಹಸಿರು. ಅದೃಷ್ಟ ದಿನ ಶುಕ್ರವಾರ ಮತ್ತು ಸೋಮವಾರ. ಅದೃಷ್ಟ ದೇವತೆ ಮಹಾಲಕ್ಷ್ಮಿ. ಅದೃಷ್ಟ ಸಂಖ್ಯೆ 246. ಈ ಮಾಸದಲ್ಲಿ ಮಕ್ಕಳ ವಿಚಾರದಲ್ಲಿ ಚಿಂತೆ, ವಿವಾಹ ಸಂಬಂಧದಲ್ಲಿ ಸ್ವಲ್ಪ ವಿಳಂಬ, ಆದರೆ ನಿಧಾನವಾಗಿ ಒಳ್ಳೆಯ ಸುದ್ದಿ ಅನ್ನೋದು ಬರ್ತಾ ಹೋಗುತ್ತೆ. ವಿದ್ಯಾರ್ಥಿಗಳಿಗೆ ಒತ್ತಡ, ಪ್ರೆಷರ್ ಇದ್ರೂ ಕೂಡ ಶ್ರಮದಿಂದ ಯಶಸ್ಸು ಅನ್ನೋದು ಸಿಗುತ್ತೆ. ದಾಂಪತ್ಯ ಜೀವನದಲ್ಲಿ ಮಾತಿನ ಮೃದುತ್ವತ್ವ ಉಳಿಸ್ಕೊಂಡಿದ್ದೆ ಆದರೆ ಸಮಸ್ಯೆಗಳು ತಪ್ಪುತ್ತೆ. ಇನ್ನು ದುರ್ಗಾ ಅಥವಾ ಲಕ್ಷ್ಮೀ ಆರಾಧನೆಯಿಂದ ದೈವ ಬಲ ಅನ್ನೋದು ಹೆಚ್ಚಾಗುತ್ತೆ. ನೀವು ಬಯಸಿರುವ ಕೆಲಸಗಳು ನಿಧಾನವಾಗಿ ನೆರವೇರುತ್ತೆ. ಜೀವನದಲ್ಲಿ ಸ್ಥಿರತೆ ಮತ್ತು ಶಾಂತಿ ನಿಮಗೆಲ್ಲ ಬರಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.